ಅಜ್ಜ ಈಗ ಮತ್ತೆ ಆಲೋಚಿಸುವಂತಾಗ್ತಾರೆ. ಗಡಿಯವರು ಈಗ ನನ್ನನ್ನು ಬಿಡುತ್ತಾರೆ, ನಾಳೆ ಊರಿನ ಯುವಕರನ್ನು ಒಟ್ಟುಗೂಡಿಸಿ ಕರೆತನ್ನಿ ಎಂದು ಹೇಳುತ್ತಾರೆ. ಹೀಗೆ ಅಜ್ಜನಿಗೆ ಅನಿಸತೊಡಗಿತು. ಆದರೆ ಅಜ್ಜನಂತೆಯೇ ಗಡಿ ಕಾಯುವವರು ಕೂಡ ಚಾಲಾಕಿಗಳು. ಅಜ್ಜ ಕಣ್ಣೆದುರಿಗೇ ಓಡಿ ಮರದೊಳಗೆ ಬಚ್ಚಿಟ್ಟುಕೊಂಡಿದ್ದು, ಅಜ್ಜನನ್ನು ಹುಡುಕಿದ ಬೆವರು ಇನ್ನೂ ಮಾಸಿಲ್ಲ ಗಡಿಯವರದ್ದು. ಅಜ್ಜನನ್ನು ಗಡಿಯವರು ಪ್ರಶ್ನೆ ಮಾಡುತ್ತಲೇ ಸ್ವಲ್ಪ ಸುಧಾರಿಸಿಕೊಂಡರು. ನಿಮಿಷ ಕಳೆದು ಹೋಯಿತು. ಗಡಿ ಕಾಯುವವರು ಈಗ ಎದ್ದು ನಿಂತರು. ಅಜ್ಜ ಕೇಳಿಯೇ ಬಿಟ್ಟರು, ನಾನಿನ್ನೂ ಮನೆಗೆ ಹೋಗ್ಬೋದಾ? ಅಜ್ಜ ಇಷ್ಟು ಹೇಳಿದ್ದೇ ತಡ, ಅಜ್ಜನನ್ನು ಮತ್ತೆ ಹಿಡ್ಕೊಂಡ್ರು ಗಡಿಯವರು. ಇಲ್ಲ, ನೀವು ಇವತ್ತು ಹೋಗುವಂತಿಲ್ಲ, ನೀವು ಮೈಸೂರು ಗಡಿಯವರೆಗೆ ಬಂದಿದ್ದೇ ತಪ್ಪು. ಅಜ್ಜನ ಮನದಲ್ಲೀಗ ನಾನಾ ಆಲೋಚನೆಗಳು. ಬೆತ್ತ ಕಡಿದು ಇವತ್ತು ಮನೆಗೆ ಹೋಗಿ ಅಂದಿದ್ದವರು ಏಕಾಏಕಿ ನಮ್ಮೊಂದಿಗೆ ಬನ್ನಿ ಎನ್ನುತ್ತಿದ್ದಾರಲ್ಲ. ಗಡಿಯವರು ಹೆಚ್ಚು ಸಮಯಾವಕಾಶ ಕೊಡಲೇ ಇಲ್ಲ. ಹೌದು, ಅಜ್ಜನನ್ನು ಈಗ ಗಡಿ ಕಾಯುವವರು ಎಳೆದೊಯ್ಯುತ್ತಾರೆ. ಮತ್ತೆ ಬೆಟ್ಟ ಹತ್ತಲೇಬೇಕು ಅಜ್ಜ. ಹೌದು, ಅಜ್ಜ ಈವರೆಗೆ ಇದ್ದಂತಹ ಬೆಟ್ಟದ ಹೆಸರು ಉಜಿಡ್ಡಲ್ ಬೆಟ್ಟ, ತುಳುವಿನಲ್ಲಿ ಉಜಿಡ್ಡಲ್ ಬೆಟ್ಟ. ಬಹಳ ವರ್ಷಗಳ ಹಿಂದೆ ಇದೇ ಉಜಿಡ್ಡಲ್ ಬೆಟ್ಟ ಮಳೆಗೆ ಜರಿದು ಹೋಯಿತು. ಬೆಟ್ಟದ ಕೆಳಗಿರುವ ಒಂದಷ್ಟು ಮನೆ ತೋಟಕ್ಕೂ ಕೆಂಪು ಕೆಸರು ನೀರು ಆ ಕಾಲದಲ್ಲಿ ನುಗ್ಗಿತ್ತು. ಜರಿದು ಹೋದ ಬೆಟ್ಟದ ಕುರುಹುಗಳು ಈಗಲೂ ಕಾಣಿಸುತ್ತೆ. ಆನಂತರ ಆ ಬೆಟ್ಟಕ್ಕೆ ನಮ್ಮವರೇ ಇಟ್ಟ ಹೆಸರು ಜರಿಪೋತಿನ ಬೆಟ್ಟ, ಅಂದರೆ ಜರಿದು ಹೋದ ಬೆಟ್ಟ ಎಂದು. ಈಗ ಅಜ್ಜ ಆ ಪ್ರದೇಶದಲ್ಲೇ ಇದ್ದಾರೆ. ಗಡಿಯವರು ಅಜ್ಜನ ಜತೆಗೇ ಇದ್ದಾರೆ. ಅದೇ ಕಾಡಿನ ಅಲ್ಲಲ್ಲಿ ಕಲ್ಲಿನ ಗುಹೆಗಳೂ ಇದ್ದಾವೆ. ಟಿಪ್ಪು ಸುಲ್ತಾನ್ ಕಟ್ಟಿದ ಕೋಟೆಗಳೂ ಅಲ್ಲಲ್ಲಿ ಇವೆ. ಈಗಲೂ ನಮ್ಮವರು ಕಾಡಿನ ಉತ್ಪನ್ನ ಸಂಗ್ರಹಿಸಲು ಹೋದರೆಂದರೆ ಆ ಕೋಟೆಯನ್ನು ಅಲ್ಲಿದ್ದಷ್ಟು ದಿನ ಆಳ್ವಿಕೆ ನಡೆಸಿಯೇ ಬರುತ್ತಾರೆ. ಆಳ್ವಿಕೆ ನಡೆಸಲು ಮೈಸೂರಿನವರೇ ಬೇಕೇ? ಗಡಿ ಕಾಯುವವರು ಈಗ ಅಜ್ಜನನ್ನು ಕರೆದುಕೊಂಡು ಮೈಸೂರಿನ ಮುಖ್ಯ ಗಡಿ ಇದ್ದಲ್ಲಿಗೆ ಕರೆತಂದರು. ಈಗ ಅತ್ತ ಕುತ್ಲೂರು ಸೇರಿದಂತೆ ಇಡೀ ಬೆಳ್ತಂಗಡಿ ಮೂಡಬಿದಿರೆ ವ್ಯಾಪ್ತಿಯೂ ಕಾಣಿಸುತ್ತದೆ. ಹಿಂತಿರುಗಿ ನೋಡಿದರೆಂದರೆ ಕುದುರೆಮುಖದ ಬೆಟ್ಟದ ಸಾಲುಗಳು ಸುಂದರವಾಗಿ ಒಂದಕ್ಕೊಂದು ಜೋಡಿಸಿದಂತೆ ಕಾಣಸಿಗುತ್ತದೆ. ಅಲ್ಲಿ ಕುರುಚಲು ಕಾಡು, ಮರದ ತುಂಬ ತುಂಬಿದ ಬೆತ್ತದ ಸಾಲು ಅಜ್ಜನ ಕಣ್ಣಿಗೆ ಗೋಚರಿಸದೇ ಇರುವುದಿಲ್ಲ. ಆ ಭಾಗದಲ್ಲಿ ಅಂದರೆ ಗಡಿಯಾಚೆಗೆ ಆ ಸಮಯದಲ್ಲಿ ಯಾರೂ ಕೂಡ ಬೆತ್ತ ಕಡಿಯುವ ಧೈರ್ಯ ತೋರ್ತಾ ಇರಲಿಲ್ಲ. ಅಜ್ಜನಂತೆ ಸಿಕ್ಕಿಬಿದ್ದರೆ ಎಂಬ ಆತಂಕ. ಈಗ ಅಂದಾಜು ಮಧ್ಯಾಹ್ನ ಆಗಿರಬಹುದು. ಅಷ್ಟೂ ದೂರ ಅಜ್ಜನನ್ನು ಕರೆತಂದ ಅವರು ಸ್ವಲ್ಪ ವಿಶ್ರಾಂತಿ ಪಡೆಯುತ್ತಾರೆ. ಇನ್ನೇನು ಪ್ರಕೃತಿ ಮಡಿಲಲ್ಲಿ ವಿಶ್ರಮಿಸಬೇಕು ಎನ್ನುವಾಗ ಇನ್ನಷ್ಟು ಮೈಸೂರು ಗಡಿ ಕಾಯುವವರು ಒಟ್ಟಾಗ್ತಾರೆ. ಅಜ್ಜನ ಕಾವಲಿಗೆ ಅವರು ಸೇರಿಕೊಳ್ಳುತ್ತಾರೆ.
ಅಜ್ಜ ಎಲೆ ಅಡಿಕೆ ಚೀಲ ತೆಗೆದು ಎಲೆಗೆ ಸುಣ್ಣ ಹಚ್ಚಿ ತಿಂದೇ ಬಿಡುತ್ತಾರೆ. ಗಡಿ ಕಾಯುವವರು ಅಜ್ಜನನ್ನು ಸೂಕ್ಷ್ಮವಾಗಿ ಗಮನಿಸುತ್ತಲೇ ಇರುತ್ತಾರೆ. ಅಜ್ಜ ಏನಾದರೂ ಚೀಲದಿಂದ ಕತ್ತಿ ಒಂದೇ ಸವನೆ ತೆಗೆದು ಬೀಸಿಬಿಟ್ಟರೆ ಗಡಿಯವರ ಕುತ್ತಿಗೆ ಬೇರೆ ದೇಹ ಬೇರೆ ಆಗುವುದಿಲ್ವೇ? ನಿಮಗೆ ಆಗಲೇ ಹೇಳಲು ಮರೆತೆ, ಅಜ್ಜನ ಬಟ್ಟೆ ಚೀಲದಲ್ಲಿ ಎಲೆ ಅಡಿಕೆ ಚೀಲ ಮಾತ್ರ ಅಲ್ಲ, ಬೆಳಕು ತೋರಬಲ್ಲ ದೊಡ್ಡ ಬ್ಯಾಟರಿ ಹಾಕುವಂಥ ಟಾರ್ಚ್ ಲೈಟ್ ಕೂಡ ಇತ್ತು. ಹೀಗಂತ ಈ ಕತೆಗೆ ಬೆಳಕು ತೋರಿದವರು ಕೂಡ ನಮ್ಮವರೇ. ಆದರೆ ರಾತ್ರಿಯಾದರೂ ಈ ಟಾರ್ಚ್ ಲೈಟ್ ಉರಿಯುವಂತೆ ಇರಲಿಲ್ಲ. ಅಜ್ಜನ ಚೀಲದಲ್ಲಿ ಬೆಳಕು ತೋರಬಲ್ಲ ಟಾರ್ಚ್ ಲೈಟ್ ಇದೆ ಎಂದು ಗಡಿಯವರಿಗೂ ಗೊತ್ತಿಲ್ಲ. ಅಜ್ಜನಿಗೆ ತನ್ನ ಚೀಲದಲ್ಲಿ ಟಾರ್ಚ್ ಇದೆ ಎಂದು ಗೊತ್ತಿದ್ದರೂ ಬಳಸುವಂತೆ ಇರಲಿಲ್ಲ. ವಿಶ್ರಾಂತಿ ಪಡೆದಂತಹ ಗಡಿ ಕಾಯುವವರು ಈಗ ಮತ್ತೆ ತಾವು ವಾಸವಾಗಿರುವ ಬಿಡಾರದತ್ತ ಸಾಗಲು ಮುಂದಾಗ್ತಾರೆ. ಅಜ್ಜನು ಅವರನ್ನು ಹಿಂಬಾಲಿಸಬೇಕಾಗುತ್ತೆ. ಇನ್ನು ಬಹುದೂರ ಸಾಗುತ್ತಾರೆ ಅವರು. ಜರಿದು ಹೋದ ಬೆಟ್ಟದಿಂದ ಬಹುದೂರ ಸಾಗಿದ ಆ ಜಾಗದ ಹೆಸರು ನನಗೂ ಗೊತ್ತಿಲ್ಲ. ಗಡಿ ಕಾಯುವವರ ಬಿಡಾರ ಈಗ ಸಿಕ್ಕಿಬಿಡುತ್ತದೆ. ಆಗ ಸಂಜೆ ಕಳೆದು ಇನ್ನೇನು ರಾತ್ರಿಯಾಗೋ ಸಮಯ, ಚಳಿ ಆವರಿಸಿಕೊಳ್ಳೋ ಸಮಯ. ಆ ಕಾಲದ ಚಳಿ ಅಂದರೆ ಕೇಳಬೇಕೇ? ಈಗ ಗಡಿ ಕಾಯುವವರು ಮರದ ದಿಮ್ಮಿಗಳನ್ನು ಒಟ್ಟು ಮಾಡಲು ಆರಂಭ ಮಾಡ್ತಾರೆ. ಕಪ್ಪಾದ ಕಲ್ಲಿನ ಒಲೆಗಳು ಬೆಂಕಿ ಕಾಣಲಾರಂಭಿಸುತ್ತದೆ. ಹೌದು, ಈಗ ಅನ್ನ ಬೇಯಲೇಬೇಕು. ಅಜ್ಜನೋ ಮುಂದೇನು ಎಂಬ ಆತಂಕದಲ್ಲಿ ಇದ್ದಂತೆ ಕಾಣುತ್ತದೆ. ಈ ಗಡಿ ಕಾಯುವವರು ನನ್ನನ್ನು ಎಷ್ಟು ದಿನ ಇಲ್ಲಿ ಇಟ್ಟುಕೊಳ್ತಾರೆ? ನಾಳೆ ಬಿಡ್ತಾರೆಯೇ? ಅಥವಾ ಏನಾದರೂ ತೊಂದರೆ ಮಾಡ್ತಾರಾ? ಮೈಸೂರಿನ ರಾಜರೋ ಅಥವಾ ಗಡಿ ಕಾಯುವವರ ಮೇಲಿನ ಅಧಿಕಾರಿಗಳಿಗೆ ನನ್ನನ್ನು ಒಪ್ಪಿಸ್ತಾರಾ? ಈಗ ಅನ್ನ ಬೇಯ್ತಾ ಇದೆ. ಅದೇನೋ ಕಾಡಿನಲ್ಲೇ ಸಿಗುವ ಯಾವುದೇ ಗೆಡ್ಡೆ ಸಾಂಬಾರು ಮಾಡಿದ್ದರೋ ಏನೋ. ಗಡಿಯವರು ಈಗ ಅಜ್ಜನಿಗೂ ಊಟ ಕೊಡ್ತಾರೆ. ಅಜ್ಜನು ನಮ್ಮೂರಿನಲ್ಲಿ ಹಲವರ ಮನೆಯಲ್ಲಿ ಊಟ ಮಾಡಿದ್ದಾರೆ. ಆದರೆ ಈಗ ಅಪರಿಚಿತರೊಂದಿಗೆ ಊಟ ಮಾಡೋ ಹಾಗೆ ಆಗಿತ್ತು. ಜತೆಗೆ ಸ್ವಲ್ಪ ಆತಂಕ ಬೇರೆ. ಇನ್ನೇನು ಸಂಪೂರ್ಣ ಕತ್ತಲೆಯಾಯಿತು. ಮೈಸೂರಿನವರು ಹಾಕಿದ್ದ ಅಗುಡೆ ಅಂದರೆ ಬೆಂಕಿ ಈಗ ಉರಿಯಲು ಆರಂಭ ಆಗುತ್ತೆ. ಚಳಿ ನಿಧಾನವಾಗಿ ಮಾಯವಾಗುತ್ತೆ. ಉಳಿದಂತೆ ಪೂರ್ತಿ ಕತ್ತಲು. ದೂರದಲ್ಲೆಲ್ಲೋ ಹಾರುಬೆಕ್ಕು ಕಿರುಚಿದ ಶಬ್ದ. ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಾರಿದ ಹಾರುಬೆಕ್ಕು ಮರದಲ್ಲಿದ್ದ ಹಣ್ಣುಗಳನ್ನು ಕಿತ್ತು ತಿನ್ನಲು ಪ್ರಾರಂಭ ಮಾಡುತ್ತೆ. ಬಿಡಾರದ ಬದಿಯವರೆಗೂ ಹಾರುಬೆಕ್ಕು ಉದುರಿಸಿದ ಮರದ ಹಣ್ಣುಗಳು ಬೀಳತೊಡಗುತ್ತದೆ. ಇನ್ನು ಕಾಡಿನ ಕಪ್ಪೆಗಳ ಕಿರುಚಾಟ ಕೇಳಬೇಕೇ?
ಈಗಿನ ಮದುವೆ ಮನೆಯ ಸೌಂಡ್ ಬಾಕ್ಸಿನ ಶಬ್ದಕ್ಕಿಂತಲೂ ಹೆಚ್ಚು ಕಿರುಚಾಟ ನಡೆಸ್ತದೆ ಈ ಕಾಡಿನ ಕಪ್ಪೆಗಳು. ಅದು ಬಗೆ ಬಗೆಯ ಶಬ್ದ. ನೀವೇನಾದರೂ ಕಾಡಿಗೆ ಹೊಸಬರಾದರೆ ಜ್ವರ ಬರುವುದು ಗ್ಯಾರಂಟಿ. ಪೂರ್ತಿ ಕತ್ತಲಾಗುತ್ತಿರುವಂತೆಯೇ ಕಪ್ಪೆಗಳ ಸಾಮ್ರಾಜ್ಯ ಕಾಡನ್ನೆಲ್ಲ ಆವರಿಸಿಬಿಡುತ್ತೆ. ಕಾಡಿನ ಕಡವೆ ಸೊಪ್ಪನ್ನರಸಿ ಹೊರಟಾಗ ಅಪಾಯದ ಸಂಕೇತ ಗೊತ್ತಾಗ್ತಾ ಇದ್ದಂತೆಯೇ ಕೂಗಿದ ಶಬ್ದವು ಅಜ್ಜನ ಕಿವಿಗೆ ಕೇಳಿಸುತ್ತದೆ. ಗಡಿಯವರು ಈಗ ನಿದ್ದೆಗೆ ಜಾರಿಬಿಡ್ತಾರೆ. ಹಾಕಿದ ಬೆಂಕಿಯ ಅಗುಡೆ ನಿಧಾನಕ್ಕೆ ಬೂದಿಯಾಗ್ತಾ ಇದೆ. ಅಜ್ಜನ ಎಚ್ಚರಿಕೆಯ ಮನಸ್ಸು ಈಗ ಮತ್ತಷ್ಟು ಜಾಗೃತ ಆಗುತ್ತೆ. ಹೌದು, ಅಜ್ಜನಿಗೀಗ ನಿದ್ದೆಯೇ ಬಂದಿಲ್ಲ. ಕಿಲಾಡಿ ಅಜ್ಜನ ಅಸಲಿ ಆಟ ಈಗ ಶುರುವಾಗುತ್ತೆ. ಅಜ್ಜ ಈಗ ಚೀಲದಲ್ಲಿದ್ದ ಕತ್ತಿಯನ್ನ ನಿಧಾನವಾಗಿ ಶಬ್ದ ಬರದಂತೆ ಹೊರತೆಗಿತಾರೆ. ಅಜ್ಜ ಆ ರಾತ್ರಿಯಲ್ಲಿ ಏನು ಮಾಡ್ತಾರೆ ಗೊತ್ತೇ? ಅಷ್ಟಕ್ಕೂ ಚೀಲದಿಂದ ಕತ್ತಿ ತೆಗೆದ ಅಜ್ಜ ಮುಂದೇನು ಮಾಡ್ತಾರೆ ಅನ್ನೋ ಕುತೂಹಲ ನಿಮಗೂ ಇರಬಹುದು. ನಾಳೆ ನೋಡೋಣ. ಅಲ್ಲಿವರೆಗೆ ನಮಸ್ಕಾರ.